ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಕ್ಲೈಮ್ಯಾಕ್ಸ್ ಹಂತದಲ್ಲಿದೆ. ಆರು ಹಂತದ ಮತದಾನ ಆಗೋ ಹೊತ್ತಲ್ಲೇ ಈ ಬಾರಿ ಗೆಲ್ಲೋದು ಎನ್ ಡಿ ಎ ಅನ್ನೋ ಸಾಲು ಸಾಲು ಸಮೀಕ್ಷೆಗಳು ಆಚೆ ಬರ್ತಾ ಇವೆ. ಆದ್ರೆ ಇದೆಲ್ಲದರ ಮಧ್ಯೆ ಪ್ರಧಾನಿ ಮೋದಿ ಹಾಗೂ ಬಿಜೆಪಿಯನ್ನ ನಡುಗಿಸೋ ದೃಶ್ಯವೊಂದು ಹೊರಬಂದಿದೆ. ಅದು ಕೂಡ ಕರ್ನಾಟಕದಿಂದ, ರಾಜಧಾನಿ ಬೆಂಗಳೂರಿನಿಂದ. ಈ ದೃಶ್ಯ ನೋಡಿದವರೆಲ್ಲರೂ ಈ ಬಾರಿ ಅಚ್ಚರಿಯ ಫಲಿತಾಂಶ ಬರಬಹುದು, ಬಿಜೆಪಿ ಲೆಕ್ಕಾಚಾರಗಳು ತಪ್ಪಾಗಬಹುದು ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನೊಂದೆಡೆ ಕನ್ಯಾಕುಮಾರಿಗೆ ಪ್ರಧಾನಿ ಮೋದಿ ದಿಢೀರಂತ ವಿಸಿಟ್ ಕೊಡ್ತಾ ಇದ್ದು ಕಾಂಗ್ರೆಸ್ಗೆ ತಳಮಳ ಶುರುವಾಗಿದೆ. ಈ ಕಾರ್ಯಕ್ರಮಕ್ಕೆ ಬ್ರೇಕ್ ಹಾಕಿ ಅಂತ ರಾಹುಲ್ ಗಾಂಧಿ ಚುನಾವಣಾ ಆಯೋಗಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ಒಡಿಶಾ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಸ್ವತಃ ಪ್ರಧಾನಿ ಮೋದಿ ಈ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೊಡ್ಡ ಸಮಾವೇಶವೊಂದರಲ್ಲಿ ಅವರು ನಡುಗುತ್ತಿರೋ ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬೆಂಗಳೂರು ಪೋಸ್ಟ್ ಆಫೀಸ್ಗಳಲ್ಲಿ ಇದ್ದಕ್ಕಿದ್ದಂತೆ ನೂಕುನುಗ್ಗಲು ಶುರುವಾಗಿದೆ. ನೋಡ ನೋಡ್ತಾ ಇದ್ದಂತೆ ಮಹಿಳೆಯರು ಪೋಸ್ಟ್ ಆಫೀಸ್ಗೆ ನುಗ್ಗಿ ನಾ ಮುಂದು ತಾ ಮುಂದು ಅಂತ ಅಕೌಂಟ್ ಮಾಡಿಸಿಕೊಳ್ತಾ ಇದ್ದಾರೆ. ಕಳೆದ ಹದಿನೈದು ದಿನಗಳಿಂದ ಪೋಸ್ಟ್ ಆಫೀಸ್ಗಳು ಫುಲ್ ಆಗಿದ್ದು ಅಧಿಕಾರಿಗಳು ಕಂಗಾಲಾಗಿದ್ದಾರೆ. ಈ ಮಹಿಳೆಯರ ಪೈಕಿ ತೊಂಬತ್ತರಷ್ಟು ಬುರ್ಕಾದಾರಿ ಮಹಿಳೆಯರೇ ಇದ್ದಾರೆ ಅನ್ನೋದು ವಿಡಿಯೋಗಳಲ್ಲಿ ಸೆರೆಯಾಗಿದೆ. ಅಂದಹಾಗೆ ಇದಕ್ಕೆ ಕಾರಣ ಏನು ಅನ್ನೋದು ಇಂಟ್ರೆಸ್ಟಿಂಗ್ ವಿಚಾರ. ಕಾಂಗ್ರೆಸ್ ನೇತೃತ್ವದ ಇಂಡಿ ಕೂಟ ಅಧಿಕಾರಕ್ಕೆ ಬಂದ್ರೆ ಮಹಿಳೆಯರ ಖಾತೆಗೆ ಒಂದು ಲಕ್ಷ ರು ಹಣ ಜಮೆ ಮಾಡ್ತೀವಿ ಅಂತ ಭರವಸೆಯನ್ನ ನೀಡಿತ್ತು. ಸ್ವತಃ ರಾಹುಲ್ ಗಾಂಧಿ ಈ ಬಗ್ಗೆ ಆಶ್ವಾಸನೆಯನ್ನ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ವಾಟ್ಸ್ಆಪ್ ಸೇರಿ ಇತರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಒಂದು ಸುದ್ದಿ ಹರಿದಾಡಿದೆ. ಪೋಸ್ಟ್ ಆಫೀಸ್ನಲ್ಲಿ ಐಪಿಪಿಬಿ ಅಕೌಂಟ್ ಮಾಡಿಸಿದ್ರೆ ಹಣ ಬರುತ್ತೆ ಅಂತ ಇದರಲ್ಲಿ ಹೇಳಲಾಗಿದೆ. ಪ್ರತಿ ತಿಂಗಳು ಎಂಟ್ ಸಾವಿರದ ಐನೂರ ರೂನಂತೆ ವರ್ಷಕ್ಕೆ ಒಂದು ಲಕ್ಷ ಬರಲಿದೆ ಅನ್ನೋ ಸುದ್ದಿ ಹರಿದಾಡಿದೆ. ಇದು ಕಿವಿಗೆ ಬಿದ್ದಿದ್ದೇ ತಡ ಎಲ್ಲರೂ ಏಕಾಏಕಿ ಪೋಸ್ಟ್ ಆಫೀಸ್ಗೆ ನುಗ್ಗಿದ್ದಾರೆ. ಯಾವ ಲೆವೆಲ್ಗೆ ಅಂದ್ರೆ ಪ್ರತಿನಿತ್ಯ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಕಚೇರಿ ಮುಂದೆ ಕ್ಯೂ ನಿಲ್ತಾ ಇದ್ದಾರೆ. ಶಿವಾಜಿನಗರ, ವಸಂತನಗರ ಮುಂತಾದ ಕಡೆಗಳಿಂದ ಮಹಿಳೆಯರು, ಅವರ ಜೊತೆಗೆ ಬರುತ್ತಿರುವ ಪುರುಷರು ಅಂಚೆ ಕಚೇರಿ ಆವರಣವನ್ನ ಅಕ್ಷರಶಃ ಸಂತೆ ರೀತಿ ಮಾಡಿದ್ದಾರೆ. ಅವರನ್ನ ತಡೆಯೋದೇ ಹರ ಸಾಹಸ ಆಗಿದೆ ಅನ್ನೋ ಮಾತನ್ನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಈಗ ವಿಷಯ ಏನಂದ್ರೆ ಮಹಿಳೆಯರ ವೋಟ್ ಬಿಜೆಪಿ ಕೈ ತಪ್ಪಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಯಾಕಂದ್ರೆ ಕಳೆದ ಬಾರಿ ಕರ್ನಾಟಕ ವಿಧಾನಸಭಾ ಎಲೆಕ್ಷನ್ ಹೊತ್ತಲ್ಲೂ ಮತ್ತೊಮ್ಮೆ ಬಿಜೆಪಿ ಸರ್ಕಾರ ಬರುತ್ತೆ ಅಂತಲೇ ಎಲ್ಲರೂ ನಂಬಿದ್ರು. ಕಾಂಗ್ರೆಸ್ಗೆ ಪ್ರಬಲ ಪೈಪೋಟಿ ನೀಡೋ ವಿಶ್ವಾಸವಿದ್ರೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಗೆಲುವು ಸಿಕ್ಕೇ ಬಿಡುತ್ತೆ ಅನ್ನೋದನ್ನ ಅಂದಾಜಿಸಿರ್ಲಿಲ್ಲ. ಆದ್ರೆ ಆ ಹೊತ್ತಲ್ಲಿ ಮ್ಯಾಜಿಕ್ ಮಾಡಿದ್ದೇ ಈ ಗ್ಯಾರಂಟಿಗಳು. ಕಾಂಗ್ರೆಸ್ ಆಫರ್ ಗೊತ್ತಾಗಿದ್ದೇ ತಡ ಗೃಹಲಕ್ಷ್ಮಿಯರೆಲ್ಲರ ವೋಟ್ಗಳು ಕೈಗೆ ಜಮಾ ಆಗಿತ್ತು. ಆದ್ರಿಂದ ಈ ಒಂದು ಲಕ್ಷದ ಆಫರ್ ಬಿಜೆಪಿ ಕನಸು ನನಸಾಗೋದನ್ನ ತಪ್ಪಿಸಲಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಆದ್ರೆ ಈ ರೀತಿ ಆಗೋದಿಲ್ಲ ಅಂತಲೂ ಇನ್ನೊಂದು ಅನಾಲಿಸಿಸ್ ಹೇಳ್ತಾ ಇದೆ.
ಪೋಸ್ಟ್ ಆಫೀಸ್ ಅಧಿಕಾರಿಗಳು ಹೇಳ್ತಾ ಇರೋ ಪ್ರಕಾರ ಹೀಗೆ ನುಗ್ಗಿ ಬರ್ತಾ ಇರೋ ಮಹಿಳೆಯರಲ್ಲಿ ಬುರ್ಕಾಧಾರಿಗಳ ಸಂಖ್ಯೆ ಜಾಸ್ತಿ ಇದೆ ಅಂತ. ಅರ್ಥಾತ್ ಮುಸ್ಲಿಂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಕೌಂಟ್ ಮಾಡಿಸ್ತಾ ಇದ್ದಾರೆ ಅನ್ನೋದು. ಎಲ್ರಿಗೂ ತಿಳಿದಿರೋ ಹಾಗೆ ಮುಸ್ಲಿಂ ಸಮುದಾಯದ ಮುಕ್ಕಾಲುವಾಸಿ ವೋಟ್ಗಳು ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟದ ಪಾಲಾಗಿದೆ ಅನ್ನೋದು. ಆದ್ರಿಂದ ಇವರ ವೋಟ್ಗಳು ಬಿಜೆಪಿ ಗೆಲುವಿಗೆ ಅಡ್ಡಿಯಾಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಈ ಮಧ್ಯೆ ಇನ್ನೊಂದಷ್ಟು ಚರ್ಚೆಗಳು ಕೂಡ ಶುರುವಾಗಿದೆ. ಅದೇನೆಂದ್ರೆ, ಯಾವ ಸರ್ಕಾರ ಅಧಿಕಾರಕ್ಕೆ ಬಂದರೂ ಸರ್ಕಾರಿ ಯೋಜನೆಗಳ ಫಲಾನುಭವ ಪಡೆಯೋದ್ರಲ್ಲಿ ಈ ಮಹಿಳೆಯರೇ ನಂಬರ್ ಒನ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಮಧ್ಯೆ ಎಲೆಕ್ಷನ್ ಕೊನೆ ಹಂತದ ಪ್ರಚಾರ ಮುಗೀತಾ ಇದ್ದ ಹಾಗೆ ಪ್ರಧಾನಿ ಮೋದಿ ಕನ್ಯಾಕುಮಾರಿಗೆ ತೆರಳುತ್ತಾ ಇದ್ದಾರೆ. ಆಧ್ಯಾತ್ಮಿಕ ಟ್ರಿಪ್ ಇದಾಗಿದ್ದು, ಕನ್ಯಾಕುಮಾರಿಯಲ್ಲಿರೋ ವಿವೇಕಾನಂದ ರಾಕ್ ಮೆಮೋರಿಯಲ್ನಲ್ಲಿ ಮೋದಿ ಧ್ಯಾನ ಮಾಡಲಿದ್ದಾರೆ. ಮೇ ಮೂವತ್ತರಿಂದ ಜೂನ್ ಒಂದರವರೆಗೆ ಪ್ರಧಾನಿ ಮೋದಿ ಅಲ್ಲಿ ಕಾಲ ಕಳೆಯಲಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಕೊನೆ ಹಂತದ ವೇಳೆಯೂ ಆಧ್ಯಾತ್ಮಿಕ ಪ್ರವಾಸ ಕೈಗೊಂಡಿದ್ದ ಮೋದಿ ಕೇದಾರನಾಥಕ್ಕೆ ತೆರಳಿದ್ರು. ಅಲ್ಲಿ ಅವರು ಗುಹೆಯಲ್ಲಿ ಧ್ಯಾನ ಮಾಡಿದ್ದ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ವು. ಈ ಬಾರಿ ದಕ್ಷಿಣದತ್ತ ಮುಖ ಮಾಡಿರೋ ಮೋದಿ ಕನ್ಯಾಕುಮಾರಿಯನ್ನ ಆಯ್ದುಕೊಂಡಿದ್ದಾರೆ. ಇನ್ನು ಈ ರಾಕ್ ಮೆಮೋರಿಯಲ್ ಧ್ಯಾನ ಮಂಟಪಕ್ಕೆ ವಿಶೇಷ ಇತಿಹಾಸ ಇದ್ದು, ಸ್ವಾಮಿ ವಿವೇಕಾನಂದರು ಕೂಡ ಇಲ್ಲಿ ಧ್ಯಾನ ಮಾಡಿದ್ರು. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಇಲ್ಲಿ ಸ್ವಾಮಿ ವಿವೇಕಾನಂದರು ಧ್ಯಾನ ಮಾಡಿದ ಬಳಿಕ ಭಾರತ ಮಾತೆಯ ಹೊಸ ಪರಿಕಲ್ಪನೆಯನ್ನ ಕಟ್ಟಿಕೊಟ್ಟಿದ್ರು. ಈ ಜಾಗ ಅವರ ಜೀವನಕ್ಕೆ ದೊಡ್ಡ ತಿರುವು ನೀಡಿತ್ತು. ಆದ್ರಿಂದ ಈ ಬಾರಿ ವಿಕಸಿತ ಭಾರತದ ಸಂಕಲ್ಪ ತೊಟ್ಟಿರೋ ಪ್ರಧಾನಿ ಮೋದಿ ಇದೇ ಜಾಗವನ್ನ ಆಯ್ಕೆ ಮಾಡಿಕೊಂಡಿರೋದು ಆಸ್ತಿಕರಲ್ಲಿ ಹೊಸ ಭರವಸೆಯನ್ನ ಮೂಡಿಸ್ತಾ ಇದೆ. ಇದೇ ಜಾಗದಲ್ಲಿ ಪಾರ್ವತಿ ಮಾತೆ ಒಂಟಿ ಕಾಲಲ್ಲಿ ನಿಂತು ಧ್ಯಾನ ಮಾಡಿ ಶಿವನಿಗಾಗಿ ಪ್ರಾರ್ಥಿಸಿದ್ರು. ಈಗ ಅದೇ ಜಾಗವನ್ನ ಪ್ರಧಾನಿ ಮೋದಿ ಆಯ್ಕೆ ಮಾಡಿಕೊಂಡಿರೋದು ದೊಡ್ಡ ಸಂದೇಶವೊಂದನ್ನ ಸಾರಿದಂತಾಗ್ತಾ ಇದೆ. ಈಗ ವಿಷಯ ಏನಂದ್ರೆ, ಪ್ರಧಾನಿ ಮೋದಿಯ ಆಧ್ಯಾತ್ಮ ಪ್ರವಾಸವನ್ನ ತಡೆಯಬೇಕು ಅಂತ ರಾಹುಲ್ ಗಾಂಧಿ ಆಗ್ರಹಿಸಿರೋದು. ರಾಹುಲ್ ಪ್ರಕಾರ ಇದು ಚುನಾವಣಾ ಪ್ರಚಾರದ ಒಂದು ಭಾಗವಂತೆ. ಒಂದನೇ ತಾರೀಕು ನಡೆಯಲಿರೋ ಮತದಾನಕ್ಕೆ ಇದು ಇಂಪ್ಯಾಕ್ಟ್ ಆಗಲಿದೆ ಅನ್ನೋದು ರಾಹುಲ್ ಗಾಂಧಿಯ ವಾದ. ವಿಷಯ ಏನಂದ್ರೆ, ದಕ್ಷಿಣದ ಯಾವ ರಾಜ್ಯಗಳಲ್ಲೂ ಚುನಾವಣೆ ನಡೀತಾ ಇಲ್ಲ. ಎಲ್ಲಾ ಕಡೆ ಎಲೆಕ್ಷನ್ ಮುಗಿದಿದೆ. ಆದ್ರೆ ಮೋದಿ ಧ್ಯಾನಕ್ಕಾಗಿ ತೆರಳಿದ್ರೂ ಅದು ದೊಡ್ಡ ಮಟ್ಟದ ಸುದ್ದಿಯಾಗುತ್ತೆ, ಮತದಾರರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಿದ್ದಾರೆ Rahul Gandhi. Code of conduct ಲೆಕ್ಕದಲ್ಲಿ ನೋಡಿದ್ರೆ ಪ್ರಧಾನಿ ಮೋದಿ ವಿಸಿಟ್ ಮಾಡ್ತಾ ಇರೋ ಜಾಗಕ್ಕೂ ಎಲೆಕ್ಷನ್ ನಡೀತಾ ಇರೋ ಜಾಗಕ್ಕೂ ಒಂದಕ್ಕೊಂದು ತಾಳೆ ಆಗೋದಿಲ್ಲ. ಆದ್ರೆ ರಾಹುಲ್ ಮಾತನ್ನ ಕೇಳಿದ ಜನರು ಸೋಲಿನ ಭೀತಿ ದೊಡ್ಡ ಮಟ್ಟದಲ್ಲೇ ಕಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ಒಡಿಶಾ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರ ಆರೋಗ್ಯ ಸಂಪೂರ್ಣ ಹದಗೆಟ್ಟಿರೋ ಬಗ್ಗೆ ವಿಡಿಯೋಗಳು ಹರಿದಾಡ್ತಾ ಇವೆ. ಚುನಾವಣಾ ಪ್ರಚಾರದಲ್ಲಿದ್ದಾಗ ಸಿಎಂ ನವೀನ್ ಪಟ್ನಾಯಕ್ ಅವರ ಕೈ ಕಂಪ್ಲೀಟ್ ಶೇಕ್ ಆಗ್ತಾ ಇದ್ದು, ಸಹಾಯ ಪಡೆದುಕೊಂಡು ಭಾಷಣ ಮಾಡ್ತಾ ಇರೋ ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಒಡಿಶಾದಲ್ಲಿ ಸಮಾವೇಶದ ವೇಳೆ ಈ ಬಗ್ಗೆ ಮಾತನಾಡಿರೋ ಪ್ರಧಾನಿ ಮೋದಿ ಅನುಕಂಪವನ್ನ ಹೊರಹಾಕ್ತಾ ಇದ್ದಾರೆ. ಒಡಿಶಾ ಮುಖ್ಯಮಂತ್ರಿ ನವೀನ್ ಬಾಬು ಸದ್ಯದ ವಿಡಿಯೋಗಳನ್ನ ನೋಡಿ ನಿಜಕ್ಕೂ ಆತಂಕವಾಯಿತು.
ಅವರ ಆರೋಗ್ಯ ಆದಷ್ಟು ಬೇಗ ಸುಧಾರಿಸಲಿ ಅಂತ ದೇವರನ್ನ ಪ್ರಾರ್ಥಿಸ್ತೀನಿ ಅಂತ ಹೇಳಿದ್ರು. ಅಲ್ಲದೆ ದಿಢೀರಂತ ಅವರ ಆರೋಗ್ಯದಲ್ಲಿ ವ್ಯತ್ಯಯ ಆಗಿರೋದನ್ನ ನೋಡಿದ್ರೆ ಇದರ ಹಿಂದೆ ಬೇರೆ ಯಾರದ್ದು ಷಡ್ಯಂತ್ರ ಇರಬಹುದೇನೋ ಅಂತ ಅನುಮಾನಗಳು ಬರ್ತಾ ಇವೆ. ಆದ್ರಿಂದ ಒಡಿಶಾದಲ್ಲಿ ನಮ್ಮ ಸರ್ಕಾರ ಬರ್ತಾ ಇದ್ದ ಹಾಗೆ ಈ ಬಗ್ಗೆ ತನಿಖೆ ನಡೆಸ್ತೀವಿ ಅಂತ ಹೇಳಿದ್ರು. ಈ ಮೂಲಕ ಈ ಬಾರಿ ಬಿಜೆಪಿ ಗೆಲುವು ಖಚಿತ ಅನ್ನೋ ಸಂದೇಶವನ್ನ ನೀಡಿದ್ರು. ಇನ್ನೊಂದೆಡೆ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಕೂಡ ನವೀನ್ ಪಟ್ನಾಯಕ್ ಆರೋಗ್ಯದ ಕುರಿತಂತೆ ಟ್ವೀಟ್ ಮಾಡ್ತಾ ಇದ್ದಾರೆ. ಸತತ ಐದು ಬಾರಿ ಸಿಎಂ ಆಗಿ ಶ್ರಮಿಸಿರೋ ನವೀನ್ ಪಟ್ನಾಯಕ್ ಅವರ ಆರೋಗ್ಯ ಹದಗೆಟ್ಟಿರೋದು ಕಾಣಿಸ್ತಾ ಇದೆ. ಆದ್ರಿಂದ ಅವರಿಗೆ ಈ ಬಾರಿ ಜನರು ವಿಶ್ರಾಂತಿ ನೀಡಬೇಕು ಅಂತ ಹೇಳೋ ಮೂಲಕ ಪರೋಕ್ಷವಾಗಿ ಬಿಜೆಪಿಗೆ ವೋಟ್ ಹಾಕುವಂತೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನು ನವೀನ್ ಪಟ್ನಾಯಕ್ ಅವರ ಈ ವಿಡಿಯೋಗಳು ಸಾಕಷ್ಟು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಚುನಾವಣೆ ಗಿಮಿಕ್ ಇರಬಹುದು ಅಂತ ಕೆಲವರು ಹೇಳ್ತಾ ಇದ್ರೆ, ಇನ್ನು ಕೆಲವರು ನಿಜಕ್ಕೂ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಒಂದು ವಿಡಿಯೋದಲ್ಲಿ ಅವರ ಕೈ ನಡುಗ್ತಾ ಇದ್ರೆ, ಇನ್ನೊಂದು ವಿಡಿಯೋದಲ್ಲಿ ಅವರು ವೀಲ್ ಚೇರ್ ನಲ್ಲಿ ಕುಳಿತಿದ್ದಾರೆ. ಅಂದಹಾಗೆ ಈ ಬಾರಿ ಒಡಿಶಾದಲ್ಲಿ ಬಿಜೆಪಿ ಹಾಗೂ ಬಿಜೆಡಿ ನಡುವೆ ನೆಕ್ ಟು ನೆಕ್ ಫೈಟ್ ಇದೆ. ಅಷ್ಟಕ್ಕೂ ಬಿಜೆಪಿ ಹಾಗೂ ಬಿಜೆಡಿ ಬದ್ಧ ವೈರಿಗಳೇನೂ ಆಗಿರ್ಲಿಲ್ಲ. ಈ ಹಿಂದೆ ಬಹುತೇಕ ಎಲ್ಲಾ ಚುನಾವಣೆಗಳಲ್ಲೂ ಇಬ್ಬರ ಮಧ್ಯೆ ಮೈತ್ರಿ ಇತ್ತು. ಆದ್ರೆ ಈ ಬಾರಿ ಸೀಟ್ ಶೇರಿಂಗ್ ನಲ್ಲಿ ಉಂಟಾಗಿರೋ ಅಸಮಾಧಾನ ಇಬ್ಬರ ಮಧ್ಯೆ ತೀವ್ರ ಪೈಪೋಟಿ ಏರ್ಪಡುವಂತೆ ಮಾಡಿದೆ. ಇದು ಮೋದಿ ಹಾಗೂ ನವೀನ್ ಪಟ್ನಾಯಕ್ ಅವರ ಪ್ರತಿಷ್ಠೆಯ ಹೋರಾಟ ಅಂತಲೇ ಬಿಂಬಿತವಾಗ್ತಾ ಇದೆ. ಇಪ್ಪತ್ತೊಂದು ಲೋಕಸಭಾ ಸೀಟ್ಗಳಿರೋ ಒಡಿಶಾದಲ್ಲಿ ಈ ಬಾರಿ ಪ್ರಬಲ ಪೈಪೋಟಿ ಇದ್ದು, ಬಿಜೆಡಿ ಹಾಗೂ ಬಿಜೆಪಿಗೆ ಹನ್ನೊಂದು ಹತ್ತು ಸೀಟ್ಗಳು ಬರಬಹುದು ಅಂತಲೂ ಅಂದಾಜಿಸಲಾಗಿದೆ. ಕೆಲ ಸರ್ವೆಗಳು ಬಿಜೆಪಿ ನೇತೃತ್ವದ ಎನ್ಡಿಎ ಬಿಜೆಡಿಯನ್ನ ಬೀಟ್ ಮಾಡಲಿದೆ ಅಂತಲೂ ಹೇಳ್ತಾ ಇವೆ. ಆದ್ರಿಂದ ಏನಾಗಲಿದೆ ಅನ್ನೋದು ಎಲ್ಲರ ಕುತೂಹಲ ಕೆರಳಿಸಿದೆ. ಒಟ್ನಲ್ಲಿ ಚುನಾವಣೆ ಕ್ಲೈಮ್ಯಾಕ್ಸ್ ಹೊತ್ತಲ್ಲಿ ಎಲ್ಲಾ ಪಕ್ಷಗಳು ನಾವೇ ಗೆಲ್ಲೋದು ಅನ್ನೋ ಉತ್ಸಾಹದಲ್ಲಿದ್ರೆ, ಜನರು ಫಲಾನುಭವ ಪಡೆಯೋದಕ್ಕೆ ಈಗಲೇ ರೆಡಿ ಆಗ್ತಾ ಇದ್ದಾರೆ. ಜೂನ್ ನಾಲ್ಕರಂದು ಇದೆಲ್ಲದಕ್ಕೂ ಒಂದು ಕ್ಲಾರಿಟಿ ಸಿಗಲಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.